Friends, welcome to my channel. ಇವತ್ತು ನಾನು ಹೆಲ್ತಿಯಾಗಿರೋ ಒಂದು ರೆಸಿಪಿ ತಂದಿದ್ದೀನಿ ನಿಮಗೋಸ್ಕರ. ಏನು ಅಂದರೆ ಕರಿ ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳಿಂದ ಇದು ಸ್ವೀಟ್ ಮಾಡೋದು ಹೇಗೆ ಅಂತಂದರೆ, ಈ ಉದ್ದಿನ ಕಾಳು ಮಕ್ಕಳು ಹೆಣ್ಮಕ್ಳು ದೊಡ್ಡವರಾಯ್ತಾರಲ್ಲ ಅವ್ರಿಗೂ ಕೊಡ್ಬೋದು, ತುಂಬಾ ಹೆಲ್ತಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ kg ಉದ್ದಿನ ಕಾಳು ತೊಗೊಂಡಿದ್ದೀನಿ. ತೊಳೆದು ಕುಕ್ಕರಲ್ಲಿ ಒಂದು 7-8 ವಿಸಿಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬೆಂದಿರಬೇಕು. ಇದು ಬೆಂದಾದಮೇಲೆ ನಾವು ಬೆಲ್ಲ, ಸ್ವೀಟ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ನಾನು ಬಿಸಿ ಇದ್ದಾಗಲೇ ಹಾಕೋತಾ ಇದ್ದೀನಿ. ಯಾಕಂದರೆ ಬಿಸಿಲಿ ಎಲ್ಲ ಕರಗುತ್ತೆ. ಇದಕ್ಕೆ ಕೊಬ್ಬರಿ ಏಲಕ್ಕಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿನೇ ಹಾಕ್ಕೋಬೇಕು. ಹಸಿ ತೆಂಗಿನಕಾಯಿ ಹಾಕ್ಕೊಂಡ್ರೆ ಅಷ್ಟೊಂದು ಶಕ್ತಿ ಇರಲ್ಲ. ಇದು ಹೆಣ್ಮಕ್ಳು ದೊಡ್ಡವರಾಯ್ತಾರಲ್ಲ ಅವ್ರಿಗೂ ಕೊಡ್ಬೋದು. ನಾವು ನಾರ್ಮಲಾಗಿರೋರು ತಗೊಂಡ್ರು ಇದು ಬೆನ್ನೋವಿಗೆ, ಬೆನ್ನು ನರಗೆ, ಸೊಂಟ ಭದ್ರತೆಗೆ ಎಲ್ಲ ತುಂಬಾ ಒಳ್ಳೆಯದಾಗಿರುತ್ತೆ. ಈ ಕಾಳನ್ನ ನಾವು ಬೆಳಗ್ಗೆ ಹಾಲೂಟದಲ್ಲಿ ತಿನ್ನೋದ್ರಿಂದ ಗಂಡು ಮಕ್ಕಳು ಕೂಡ ತಿನ್ಬೋದು, ಅವ್ರಿಗೂ ತುಂಬಾ ಹೆಲ್ತಿಯಾಗಿರುತ್ತೆ, ಬೆನಿಫಿಟ್ ಇದೆ ಇದು ಈ ಕಾಳಿಂದ. ಇಷ್ಟೇ ಇದು ರೆಸಿಪಿ ಮಾಡೋದು. ಇಷ್ಟು ಸುಲಭವಾಗಿ ಎಷ್ಟು ಬೇಗ ಮಾಡ್ಬೋದು. ಎಷ್ಟು ಬೇಗ ಮಾಡ್ತಾ ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಆರೋಗ್ಯವಾಗಿರ್ತೀವಿ, ಅಷ್ಟೇ ರುಚಿಯಾಗೂ ಇರುತ್ತೆ. ಇದು ಸ್ವೀಟಲ್ಲೂ ಮಾಡ್ಕೊಬೋದು, ಖಾರದ್ರಲ್ಲೂ ಮಾಡ್ಕೊಬೋದು. ನಾನು ಇವತ್ತು ನಿಮಗೆ ಸ್ವೀಟಲ್ಲಿ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಬೆಳಗ್ಗೆನೆ ಬ್ರೇಕ್ಫಾಸ್ಟಿಗೆ ತಗೋಬೇಕು ಎಲ್ಲರೂ. ಹಾಲೊಟ್ಟಿಗೆ ತಗೊಂಡು ತುಂಬಾ ರುಚಿಯಾಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ನೀವು ಮಾಡಿಬಿಟ್ಟು ಹೇಳಿ ನನಗೆ. Thank you friends.